ಎಲ್ಲರಿಗೂ simple tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಎಕ್ಸಾಮ್ ಸಲುವಾಗಿ ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡ್ತಾಯಿದ್ದೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡಿದ್ದೀನಿ, ಮ್ಯಾಥ್ಸು ಮತ್ತು ಮೆಂಟಲ್ ಅಬಿಲಿಟಿ ಕ್ವಶನ್ ಪೇಪರ್ನ. ಇವತ್ತು ಮೆಂಟಲ್ ಅಬಿಲಿಟಿ ಕ್ವಶನ್ಸ್ನ ಎರಡು ಸಾವಿರ ಹದಿನೇಳರಲ್ಲಿ ನಡೆದಂಥ ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡೋಣ. ಯಾವ ಥರ ಕ್ವಶನ್ಸ್ಗಳನ್ನ ಕೇಳಿದರು. ಓಕೆ, ನೀವು ಎರಡು ಸಾವಿರ ಹತ್ತರಲಿಂದ ಎರಡು ಸಾವಿರ ಇಪ್ಪತ್ತರ ತನಕ ಕ್ವಶನ್ ಪೇಪರ್ ಏನಾದರೂ ಬಿಡಿಸ್ಬಿಟ್ರೆ ಅಂದ್ರೆ ನಿಮ್ಗೆ ಯಾವ ಥರ ಕ್ವಶನ್ಸ್ಗಳು ಬರ್ತವೆ, ಯಾವ ಥರ ಇಲ್ಲ ಅಂಥೇಳಿ ನಿಮ್ಗೆ ಕ್ಲಿಯರಾಗಿ ಹೋಗ್ತದೆ. ಓಕೆ, ಎಲ್ಲವೂ ಬಿಡಿಸ್ತಾ ಬರ್ತಾಯಿದ್ದೀನಿ. ಎಲ್ಲವೂ ನವೋದಯ ಅಂತ ಪ್ಲೇಲಿಸ್ಟ್ ಇದೆ. ಆ ಪ್ಲೇಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳು ಸೀರಿಯಲಾಗಿ ಸಿಗ್ತವೆ. ಎಲ್ಲ ವಿಡಿಯೋಗಳು ನೋಡಿರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಲಾಸ್ಟ್ಗೆ ಒಂದು ಲೈಕ್ ಮಾಡಿರಿ. ಬನ್ನಿ, ಫಸ್ಟ್ ಕ್ವಶನ್ ಏನಿದೆ, ಗುಂಪಿಗೆ ಸೇರಿದ ಆಕೃತಿಯನ್ನು ಕಂಡುಹಿಡಿಯಿರಿ. ಗುಂಪಿಗೆ ಸೇರಿದ ಆಕೃತಿ ಯಾವುದಿದ್ರಾಗ? ಇಲ್ಲಿ ನೋಡ್ರಿ, ಇವೆಲ್ಲವೂ ಆಕೃತಿಗಳು ಒಂದು ಆಕೃತಿ ಒಳಗೆ ಒಂದು ಆಕೃತಿ ಸೇರಿದಾವೆ. ಇದು ಒಂದು ತ್ರಿಭುಜ ಅಂತ ಕರಿತೀವಿ, ಇದನ್ನು ತ್ರಿಭುಜ ಅಂತ ಕರಿತೀವಿ. ಇದು ಚೌಕ, ಚೌಕ ಒಳಗೆ ಚೌಕ ಸೇರಿದೆ, ತ್ರಿಭುಜ ಒಳಗಡೆ ತ್ರಿಭುಜ ಸೇರಿದೆ, ತ್ರಿಭುಜ ಒಳಗಡೆ ತ್ರಿಭುಜ ಸೇರಿದೆ. ಬಟ್ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದೆ. ಒಳಗೆ ತ್ರಿಭುಜ ಇದೆ, ಬಟ್ ತ್ರಿಭುಜ ಒಳಗೆ ತ್ರಿಭುಜ ಇಲ್ಲ, ವೃತ್ತದಲ್ಲಿದೆ. ಅಂದರೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತಾ ಇದೆ ನಮ್ಗೆ. ಹೀಗಾಗಿ fourth is the right answer. ಗುಂಪಿಗೆ ಸೇರಿದ ಆಕೃತಿಯನ್ನು ತೆಗಿ ಅಂತ ಹೇಳಿದ್ದಾರೆ ಅವರು. ಹೀಗಾಗಿ ನಾವು ಫೋರ್ತ್ನ ತೆಗಿಬೇಕು. ನೆಕ್ಸ್ಟ್ ಎರಡನೇದು ನೋಡ್ರಿ, ಇಲ್ಲಿ ಡಾಟ್ಗಳು ನೋಡ್ತಾರೆ ಎಲ್ಲರೂ, ಎಲ್ಲವೂ ತ್ರಿಭುಜಗಳಲ್ಲಿ ಇದ್ದಾವೆ. ಬಟ್ ಡಾಟ್ಗಳನ್ನು ನೋಡಿ ಎಲ್ಲರೂ ಫಟ್ ಏನು ಮಾಡಿಬಿಡ್ತಾರೆ, ಇವು ಎರಡು ಕೆಳಗಿದ್ದಾವೆ ಡಾಟು, ಇದನ್ನು ಹಾಕಿಬಿಡ್ತಾರೆ. ಇದನ್ನು ಹಾಕಿದ್ರೆ ನೀವು ರಾಂಗ್ ಆಗ್ತದೆ. ಯಾಕೆ ರಾಂಗ್ ಆಗ್ತದಪ್ಪ ಅಂದ್ರೆ ನೋಡಿರಿ, ಇವು ಡಾಟ ಒಂದು ಸೈಡ್ ಇದ್ದಾವ, ಯಾವ ಸೈಡರ್ ಇರಲಿ, ಲೆಫ್ಟರ್ ಇರಲಿ ರೈಟರ್ ಇರಲಿ, ಇವು ಎರಡು ಡಾಟ್ ಒಂದು ಸೈಡ್ ಇದಾವ. ಇಲ್ಲಿ ನೋಡಿರಿ, ಎರಡು ಒಂದು ಸೈಡ್ ಇದಾವ, ಇಲ್ಲಿ ಒಂದೇ ಸೈಡ್ ಇದ್ದಾವೆ. ಬಟ್ ಇಲ್ಲಿ ನೋಡಿರಿ ಎರಡನೇದ್ರಾಗ ಈ ಸೈಡ್ ಒಂದಿದೆ, ಈ ಸೈಡ್ ಒಂದಿದೆ, ಇದು ಡಿಫ್ರೆಂಟ್ ಆಗಿದೆ. ಇದು ಡಿಫ್ರೆಂಟ್ ಆಗಿದೆ ಅಂದ್ರೆ ಇದೇ ರಾಸ್ ರೈಟ್ ಆನ್ಸರ್ ಆಗಿರ್ತದೆ. ಇದನ್ನು ಗುಂಪಿಗೆ ನಾವು ಹೊರಗೆ ತೆಗಿಬೇಕು. ಇದನ್ನು two is the right answer. Next ಇಲ್ಲಿ ನೋಡಿರಿ, ಇದು ತ್ರಿಭುಜ ಇದೆ, ಹಾಂ, ಇದು ಒಂದು ಆಕೃತಿ ಇದೆ, ಪಂಚಭುಜ ಆಕೃತಿ ಅಂತ ಕರಿತೀವಿ. ಇದು ಒಂದು ಆಯತ ಇದೆ. ಬಟ್ ಇವೆಲ್ಲವೂ ಆಕೃತಿಗಳಿದ್ದಾವೆ. ಇದು ನೋಡಿರಿ, ಒಂದು ಸ್ಟ್ರೇಟ್ ಲೈನ್ ಇದೆ ಬರೀ, ಇದು ಆಕೃತಿ ಅಂತ ಅನ್ಸ್ಕೊಳಂಗಿಲ್ಲ. ಹೀಗಾಗಿ ಇದನ್ನು ನಾವು ತೆಗಿತೀವಿ. ಇನ್ನು ನೆಕ್ಸ್ಟ್ ನೋಡಿರಿ, plus into is equal to zero ಇದ್ದಾವೆ. ಇಲ್ಲಿ ಜೀರೋ ಇದೆ, ಇಲ್ಲಿ ವೃತ್ತ ಇದೆ ಅಂತ ಕೊಡ್ರಿ, ಜೀರೋ ಅಲ್ಲ, is equal to plus into ಇದೆ. ಬಟ್ ಇವೆಲ್ಲವೂ ಸೇಮ್ ಇದ್ದಾವೆ, ಬಟ್ ಇದು ಡಿಫ್ರೆಂಟ್ ಇದೆ ನೋಡಿರಿ. ಇಲ್ಲಿ ಒಂದು ತ್ರಿಭುಜ ಬಂದು ಕೂತಿದೆ ಸಾಂದು, ಹೀಗಾಗಿ ನಮಗಿದು ಜಲ್ದಿ ಎದ್ದು ಕಾಣಿಸ್ತೈತೆ. ಇದನ್ನು ಗುಂಪಿನಿಂದ ತೆಗಿಬೇಕು.
ಇನ್ನು ನೆಕ್ಸ್ಟ್ ನೋಡಿರಿ, ಐದನೇದು, ಎಲ್ಲವೂ ಬಾಣದ ಮಾರ್ಕಗಳು ನೋಡ್ರಿ ಈ ಥರ ಹೋಗಿದ್ದಾವೆ, ಹೊರಗಡೆ ಹೋಗಿದ್ದಾವೆ, ಈ ಥರ ಹೊರಗಡೆ ಹೋಗಿದ್ದಾವೆ ಇವೆಲ್ಲ ನೋಡ್ರಿ, ಇವೆಲ್ಲ ಹೊರಗಡೆನೇ ಹೋಗಿದ್ದಾವೆ. ಹಾಂ, ಇದರ್ಲಿಂತ. ಬಟ್ ಇದು ನೋಡ್ರಿ, ಇದಕ್ಕೆ ಅದು ಉಲ್ಟಾ ಹೊಂಟಿದ್ದಾವೆ, ಅದ್ರ ಒಳಗಡೆ ಒಳಗಡೆ ಹೋಗ್ತಾ ಇರ್ಗತ್ಲೆ ಇದ್ರ ಉಲ್ಟಾ ಹೋಗ್ತಾ ಇದೆ ಇದಕ್ಕೆ. ಹೀಗಾಗಿ ಇದನ್ನು ನಾವು ತೆಗಿಬೋದು, ಗುಂಪಿನಿಂದ ಈ ಆಕೃತಿಯನ್ನು ತೆಗಿಬೋದು. ಇವು ಐದು ಕ್ವಶನ್ಸ್ಗಳನ್ನ ಕೇಳಿರ್ತಾನೆ. ಐದರಲ್ಲಿ ಸಿಂಪಲಾಗಿ ಸೂಕ್ಷ್ಮ ಚಿತ್ರಗಳು ನೋಡಿದಾಗ ನಿಮ್ಗೆ ಆನ್ಸರ್ಸ್ಗಳು ಗೊತ್ತಾಗ್ತವೆ. ಇನ್ನು ನೆಕ್ಸ್ಟ್ ಯಾವ ಟೈಪ್ ಕ್ವಶನ್ಸ್ ಕೇಳ್ತಾನೆ, ಕೊಟ್ಟ ಆಕೃತಿಯನ್ನು ಕಂಡುಹಿಡಿಯಿರಿ. ಇಲ್ಲೊಂದು ಆಕೃತಿ ಕೊಟ್ಟಿರ್ತಾನೆ, ಇದು ಸಮಸ್ಯಾ ಚಿತ್ರ ಅಂತ ಕರಿತೀವಿ. ಈ ಸಮಸ್ಯಾ ಚಿತ್ರನೇ ಆ್ಯಸ್ it is ಇಲ್ಲಿ ನಾಲ್ಕು ಚಿತ್ರಗಳಲ್ಲಿ ಒಂದು ಕಂಡು ಅಂತವಲ್ಲಿ ಇರ್ತದೆ ಅದು. ಅದನ್ನು ಯಾವುದು ಎಲ್ಲಿದೆ ಅಂತೇಳಿ ನಾವು ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ, ನಾವು ಫಸ್ಟಿಗೆ ಇಲ್ಲೊಂದು ಡಾಟ್ ಬೇಕು, ಇಲ್ಲಿಲ್ಲ ಅಂದರೆ ಇದನ್ನು ತೆಗಿಬೇಕು, ಇದನ್ನು ತೆಗಿಬೇಕು. ಹತ್ತಿದ್ದು ಈಗ ಸ್ಪೀಡಾಗಿ ನೀವು ಒಂದೊಂದೇ ಏನಾದರೂ ಪಾಯಿಂಟ್ಗಳು ನೋಡ್ಕೊಂಡ್ ಕಿಶನ್ ಪಟ್ಟನ ನೀವು ತಕ್ಕೋತ್ ಕುಂದಿರ್ಬೇಕು, ಎಲ್ಲ ಆಕೃತಿಗಳು ನೋಡ್ಕೋತ ಕುಂದಿರ್ಬಾರ್ದು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ನಾನು ಮೂರನೇದು ಮತ್ತು ನಾಲ್ಕನೇದು ನೋಡ್ತೀನಿ. ಇಲ್ಲಿ ನಾಲ್ಕನೇದು ನೋಡಿದ್ಯಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಈ ಥರ ಇದೆ, ಬಾಣದ ಗುರ್ತ ಇದೆ, ಬಟ್ ಇಲ್ಲಿಲ್ಲ, ಹಾಗಾಗಿ ಇದು ಆಗೋದಿಲ್ಲ. ಆಟೋಮೆಟಿಕ್ ಏನಾಗ್ತೈತಿ, ಮೂರು is the right answer ಆಗ್ತೈತಿ. ಸೇಮ್ ಆ್ಯಸ್ it is ಮೂರನೇದೇ ಈ ಸಮಸ್ಯೆ ಚಿತ್ರ ಇದೆ ಅಲ್ಲಿ. ಓಕೆ, ನೆಕ್ಸ್ಟ್ ಏಳನೇದು ನೋಡ್ರಿ, ಏಳನೇದು ನೋಡ್ರಿ, ಇಲ್ಲೊಂದು ಸಣ್ಣದೊಂದು ಪಾಯಿಂಟ್ ಇದೆ ನೋಡ್ರಿ, ಲೆಫ್ಟ್ ಇದೆಯಾ ಅದು? ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಇದೆ, ಇಲ್ಲಿ ಎರಡು ಸೈಡ್ ಇದೆ ಅದು, ಹಾಗಾಗಿ ಇದನ್ನು ಆಗಂಗಿಲ್ಲ. Third is the right answer ನೋಡ್ರಿ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಮಗೆ ಬಾಲ್ ಬೇಕು, ಬಟ್ ಇಲ್ಲಿ ಚಿಕ್ಕದಾಗಿದ್ದಾವೆ, ಇವಂತೂ ಆಗೋಂಗಿಲ್ಲ. ಇಲ್ಲಿ ಜೋಡಿನೇ ಇದಾವೆ ನಮಗೆ, ಬಟ್ ಇಲ್ಲಿ ಅಪೋಸಿಟ್ ಇದ್ದಾವೆ, ಇಲ್ಲಿ ಅದು ಆಗೋದಿಲ್ಲ, ಇದು ಸರಿಯಾಗಿ ಆಗ್ತಾ ಇಲ್ಲ. ನಮ್ಗೆ ಜಲ್ದಿ ಎದ್ದು ಕಾಣಿಸ್ತಾ ಇದೆಯಾ? Four, fourth is the right answer. Okay, next ನೋಡಿರಿ, ಇದು ಅನ್ಕೋ ಒಂಬತ್ತನೇದೆಲ್ಲ ಈಸಿಯಾಗಿ ಹಾಕ್ತೀರಿ, three is the right answer. ಯಾಕಂದ್ರೆ ಇಲ್ಲಿ ಸೇಬು ಇದೆ, ಇಲ್ಲಿ ಸೇಬನ್ನು ಗುರುತಿಸ್ಬೇಕು, ಉಳ್ಕಿ ಬೇರೆ ಥರ ಹಣ್ಣು ಇದ್ದಾವೆ. ಓಕೆ, ನೆಕ್ಸ್ಟ್ ಹತ್ತನೇದು ನೋಡಿರಿ, ಈ ಥರ ಆಕೃತಿಯಲ್ಲಿ ಕಂಡು ಬರ್ತೈತೆ. ಇಲ್ಲಿ ಒಂದು ಇದು ಇಲ್ಲ, ಅದಕ್ಕಾಗಿ ಇದು ಆಗಂಗಿಲ್ಲ. ನೆಕ್ಸ್ಟ್ ನೋಡಿರಿ, ಇದು ಅಪೋಸಿಟ್ ಇದೆ, ಇದು ನೋಡಿರಿ ಹೆಚ್ಚಿಗಿದ್ದಾವೆ, ನಾಲ್ಕು ಇದ್ದಾವೆ, ನಮ್ಗೆ ಬೇಕಾಗಿದ್ದು ಇಲ್ಲಿ ಮೂರೇ ಇದ್ದಾವೆ. Two is the right answer. Okay, ಈಗ ಹತ್ತು ಮಾರ್ಕ್ಸ್ಗಳನ್ನು ನೀವು ಈಸಿಯಾಗಿ ತಗೋತೀರಿ. ಹತ್ತಕ್ಕೆ ಹತ್ತು ತೊಗೋಬೋದಲ್ಲ, ನವೋದಯ ಸ್ಕೋರ್ ಮಾಡೋದು ಭಾರಿ ಈಸಿ. ಈಗ ಹತ್ತಕ್ಕೆ ಹತ್ತು ಮಾರ್ಕ್ಸ್ಗಳು ನಿಮ್ಗೆ ಬಂದು ಏನು ಕೊಟ್ಟಂಥ ಆಕೃತಿಯನ್ನು ಅಲ್ಲೇ ಇರ್ತದೆ ಕಂಡುಹಿಡಿಯೋದು. ನೆಕ್ಸ್ಟ್ ಗುಂಪಿಗೆ ಸೇರಿದ ಪದವನ್ನು ನೀವು ತೆಗೀದು. ಹತ್ತು ಮಾರ್ಕ್ಸ್ ಬಂದು ನಮಗೀಗ. ಇನ್ನು ನೆಕ್ಸ್ಟ್ ಇನ್ನೂ ಎಲ್ಲಿ ಮಾರ್ಕ್ಸ್ ನಮ್ಗೆ ಬರ್ತವೆ? ನೆಕ್ಸ್ಟ್ ನೋಡಿರಿ, ಹಾಂ, ಸಮಸ್ಯೆ ಚಿತ್ರ ಬಿಟ್ಟು ಹೋದ ಭಾಗವನ್ನು ಗುರುತಿಸಿರಿ. ಇಲ್ಲಿ ಒಂದು ಭಾಗ ಇರ್ತತೆ, ಆ ಭಾಗ ಬಿಟ್ಟು ಹೋಗಿರ್ತದೆ, ಆ ಬಿಟ್ಟು ಹೋದ ಭಾಗವನ್ನು ನಾವು ಗುರುತಿಸ್ಬೇಕು. ಇಲ್ಲಿ ಯಾವ ಥರ ಇಲ್ಲಿ ನೋಡ್ರಿ, ಈ ಥರ ಬಂದು ಅದು ಈ ಥರ ಆಗಿರ್ಬೇಕು, ಇಲ್ಲೊಂದು ಟಿಕ್ಕಿ ಇರಬೇಕು. ಬಟ್ ಇವು ಎರಡೂ ಉಲ್ಟಾ ಇದ್ದಾವೆ, ಇವು ಅಂಕರ್ ಆಗಂಗಿಲ್ಲ, ತೆಗೆದುಬಿಡ್ರಿ. ಓಕೆ, ನಮ್ಗೆ ಬೇಕಾಗಿರೋದು ಇಲ್ಲಿದು, ಈ ಸೈಡ್ದು ಈ ಥರ ಬಂದಿರ್ಬೇಕದು. ಹಾಂ, ಈ ಸೈಡ್ ಬಂದಿರ್ಬೇಕದು. ಈ ಸೈಡ್ ಇದೂ ಬಂದಿದೆ, ಇದೂ ಬಂದಿದೆ. ಬಟ್ ಇದು ನೋಡಿರಿ, ಇದು ಹಿಂಗೆ ಬಂದು ಹಿಂಗಿದೆ, ಹೊರಗಡೆ ಇದೆ. ಬಟ್ ನಮ್ಗೆ ಬೇಕಾಗಿರೋದು ಈ ಥರ, ಈ ಥರ ಎಲ್ಲಿದೆ? ಟೂನಲ್ಲಿದೆ ನೋಡಿರಿ. Two is the right answer. Okay, next ಇದರಲ್ಲಿ ಯಾವುದಾಗ್ತದೆ ನೋಡಿರಿ. ಇಲ್ಲಿ ಒಂದು ಲೈನ್ ಕೂಡಿದೆಯಪ್ಪ ಅಂದ್ರೆ, ಇಲ್ಲಿ ಕೂಡಿದೆ ಅಂದ್ರೆ ನಮ್ಗೆ ಇಲ್ಲಿ ಕೂಡಬೇಕು. ಇಲ್ಲಿ ಕೂಡ್ಬೇಕಂದ್ರೆ ಇಲ್ಲಿ ಮಗ್ಗಲ್ಕೊಂದು ಈ ಥರ ಡಾಟ್ ಬರ್ಬೇಕು. ಇಲ್ಲಿ ಈ ಡಾಟ್ ಬರ್ಬೇಕಂದ್ರೆ ಇದು ಕೆಳಗಡೆ ಇದೆ, ಇದು ಅಂತ ಆಗಂಗಿಲ್ಲ. ಇದು ಈ ಸೈಡ್ ಇದೆ, ಇದು ಆಗಂಗಿಲ್ಲ. ಇದನ್ನು ಕೆಳಗಡೆ ಇದು ಆಗಂಗಿಲ್ಲ. ಥರ್ಡ್ ಆಗ್ತೈತೆ ನೋಡಿರಿ. ಥರ್ಡ್ ನೋಡಿರಿ, ಇಲ್ಲಿ ಡಾಟ್ ಇದೆ, ಇಲ್ಲಿ ಅದು ಬಂದು ಇಲ್ಲಿ ಆ್ಯಸ್ it is ಕೂಡ್ತದೆ. ನೆಕ್ಸ್ಟ್ ಇಲ್ಲಿ ಮೇಲೇನೂ ಇದೆ, ಅಂದರೆ ಮೇಲೇನೂ ಬಂದು ಅದು ಕೂಡ್ತದೆ. ಹೀಗಾಗಿ ಥರ್ಡ್ ಇಲ್ಲಿ ಕರೆಕ್ಟ್ ಅದು ಬಂದು ಸೇರುತ್ತೆ ಅಂದಮೇಲೆ ಇದೊಂದು ಪೂರ್ಣ ಆಕೃತಿ ಆಗುತ್ತದೆ. ಹೀಗಾಗಿ three is the right answer. ಯಾಕಂದರೆ ಇಲ್ಲಿದೆ ಅಲ್ಲ, three is the right answer. Next ಹದಿಮೂರನೇದು ಹದಿಮೂರನೇದು ಯಾವುದು ಇಲ್ಲಿ ನಮ್ಗೆ ಕರೆಕ್ಟ್ ಆಗ್ತೈತೆ ನೋಡಿರಿ. ಇಲ್ಲಿ ನೋಡಿರಿ, ನಮ್ಗೆ ಬೇಕಾಗಿದ್ದೇನು, ಇಲ್ಲಿ ಒಂದು ಜೀರೋ ಬೇಕು ಈ ಸದ್ದ. ಯಾಕಂದ್ರೆ ಇಲ್ಲಿ ಇಂಟು ಮತ್ತು ಜೀರೋ ಇದೆ. ಇಲ್ಲಿ ಇಂಟು ಮತ್ತು ಜೀರೋ ಇದೆ ಅಂದ್ರೆ ನಮಗೂ ಏನು ಬೇಕು ಈಗ? ನೆಕ್ಸ್ಟ್ ಇಲ್ಲಿ ಒಂದು ಏನು ಬೇಕು, ಇಲ್ಲಿ ಒಂದು ಜೀರೋ ಬೇಕು ನಮಗೀಗ. ಜೀರೋ ಎಲ್ಲಿದೆ? ಇಲ್ಲಿದೆ. ಬಟ್ ಇದು ಇಂಟು ಇದೆ, ಹೀಗಾಗಿ ಇದನ್ನು ಆಗಂಗಿಲ್ಲ. ಇದು ಇದೆ. ಫಸ್ಟ್ ಸ್ಟಾರ್ಟಿಂಗು ನಮ್ಗೆ ಇಲ್ಲಿ ಏನು ಬೇಕು, ಇಲ್ಲೊಂದು ಚಿಕ್ಕದು ಚಿಕ್ಕದು ಏನು ಬೇಕು, ಇಲ್ಲಿ ಜೀರೋ ಬೇಕಲ್ಲಿ. ಚಿಕ್ಕದೇನು ಬೇಕು, ಇಲ್ಲೊಂದು ಜೀರೋ ಇರಬೇಕು. ಜೀರೋ ಎಲ್ಲಿದೆ? ಇಲ್ಲಿದೆ ಸ್ಟಾರ್ಟಿಂಗ್. ಹೇಗೆ two is the right answer. Next ಇದು ನೋಡಿರಿ, ಇಲ್ಲಿ ಇಲ್ಲಿ ಎರಡು ಮೇಲೆ ಜೀರೋ ಇದಾವೆ ಅಂದರೆ ಅವು ಕಪ್ಪು ಚುಕ್ಕಿಯಲ್ಲಿ ಇದಾವಪ್ಪ ಅಂದ್ರೆ ಇಲ್ಲಿ ಒಂದು ಫುಲ್ ಫಿಲ್ ಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಏನು ವೈಟ್ ಬೇಕು, ಬರೀ ವೈಟ್ ಬೇಕು ಅಂದ್ರೆ ನೆಕ್ಸ್ಟ್ ಅದು ಫುಲ್ಫಿಲ್ ಆಗಿರ್ಬೇಕು ಈ ಥರ. ಹೀಗಾಗಿ ಒಂದು is the right answer ನೋಡಿರಿ. ಓಕೆ, ಇನ್ನು ನೆಕ್ಸ್ಟ್ ನೋಡಿರಿ. ನೆಕ್ಸ್ಟು ನಿಮ್ಗೆ ಇಲ್ಲೇ ಗೊತ್ತಾಗ್ತದೆ ಸೂಕ್ಷ್ಮವಾಗಿ, ಇದು ಈ ಥರ ಫುಲ್ ಹೋಗಿರ್ಬೇಕು. ನೆಕ್ಸ್ಟ್ ಈ ಥರ ಆಕೃತಿ ನಮ್ಗೆ ಇದರ ಇದರ ಅಪೋಸಿಟ್ ಬೇಕು. ಇದರ ಅಪೋಸಿಟ್ ಎಲ್ಲಿ, ಇದರಲ್ಲಿ ಏನೋ ಇದೆ, ಬಟ್ ಈ ಥರ ಡಾಟ್ ಇದೆ, ಇದು ಆಗಂಗಿಲ್ಲ. ಇದು ಚಿಕ್ಕದಿದೆ, ಬಟ್ ಇದು ಅಂಕರ್ ಈ ಥರ ಇದೆ. ಹಂಗಂದ್ರೆ four is the right answer ಆಗಿರ್ತದೆ. ಓಕೆ, ಇದು ಭಾಗ ಮೂರರಲ್ಲಿ ಕಂಡುಬರುವ. ಇದರಲ್ಲಿ ನಿಮ್ಗೆ ಸೂಕ್ಷ್ಮವಾಗಿ ನೋಡಿದರೆ ಮತ್ತು ಸಾಕಷ್ಟು ಇದೇ ಥರ ಕ್ವಶನ್ಸ್ಗಳನ್ನ ನಾನು ಹೇಳಿದ್ದೀನಿ, ಅವಕ್ಕೂರ್ನೆಲ್ಲ ಅವುಗಳು ನೋಡಿದರೆ ನಿಮಗೆ ಈಸಿಯಾಗಿರ್ತೈತೆ. ಬಟ್ ನೀವು ಏನು ಮಾಡ್ತೀರಿ, ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊತಿರ್ತೀರಿ. ಎರಡು ಎರಡು ಅನಿಸ್ತಿರ್ತಾವೆ ನಮಗೆ, ಇದು ಇದ್ರ ನೋಡು ಕನ್ಫ್ಯೂಸ್ ಅನಿಸ್ತಿರ್ತದೆ. ಸೂಕ್ಷ್ಮವಾಗಿ ನೋಡಿದಾಗ ನೀವು ಇದರಲ್ಲಿ ಐದು ಮಾರ್ಕ್ಸ್ ತೊಗೋಬೋದು. ಒಟ್ಟು ಹದಿನೈದು ಮಾರ್ಕ್ಸ್ ಆಯ್ತು ಈಗ. ನೆಕ್ಸ್ಟು ಇವಕ್ಕೂರಲ್ಲಿ ಈಜಿ ಮಾರ್ಕ್ಸ್ ತೊಗೋಬೋದು ನೀವು. ಯಾವ ಥರ ಇಲ್ಲಿ ನೋಡಿರಿ, ಇಲ್ಲಿ ದಳಗಳು ದಾಳಗಳು ಎಷ್ಟು, ದಳಗಳು ಅಂತ ಎಷ್ಟು ಕರಿತೀವಿ, ದಾಳಲ್ಲ ದಳ, ಹೂವಿನ ದಳ ಅಂತ ಕರಿತೀವಲ್ಲ. ಒಂದು ದಳ, ಎರಡು, ಮೂರು, ನಾಲ್ಕು, ಐದು ಇದ್ದಾವೆ. ಐದು ದಳಗಳಿದ್ದು ಹೋಗಿ ಏನಾಗಿದೆ, ನಾಲ್ಕು ದಳ ಆಗಿದ್ದಾವೆ. ಐದು ದಳ ಹೂವು ಹೋಗಿ ನಾಲ್ಕು ದಳ ಆಗಿದ್ದಾವೆ. ಇಲ್ಲಿ ಮೂರು ಹೋಗಿ ಇನ್ನು ನೆಕ್ಸ್ಟ್ ಎಷ್ಟು ಆಗ್ಬೇಕು, ನಮ್ಗೆ ಎರಡು ಆಗ್ಬೇಕು. ಎರಡು ಎಲ್ಲಿ ಕಾಣಿಸ್ತಾವೆ ನಮಗೆ? ಇಲ್ಲಿ ಟೂನೇ ಕಾಣಿಸ್ತಾವೆ ನೋಡಿರಿ. ಇಲ್ಲಿ ಎರಡೇ ದಳ ಇದ್ದಾವೆ. ಹೀಗಾಗಿ two is the right answer. Next ಇದು ಸರ್ಕಲ್ ಹೋಗಿ ಒಂದು ರೌಂಡ್ ಹೋಗಿ ಅರ್ಧ ಆಗಿದೆ. ನೆಕ್ಸ್ಟ್ ಫುಲ್ ಇದ್ದಿದ್ದು ಹೋಗಿ ಅರ್ಧ ಆಗಿದೆ. ಈ ಥರ ಇದೆ. ಇದನ್ನು ನಾವು ಈ ಥರ ಹೊಡೆದ್ಬಿಟ್ಟೆವು ಅಂದ್ರೆ ಇನ್ನೂ ಒಂದು ಅರ್ಧ ಆಕತಿ. ಇಲ್ಲಿ ನೋಡಿರಿ, ಒಂದನೇದು ಒಂದು is the right answer. ನೀವು ಇದನ್ನು ಹೊಡಿಬಾರ್ದು. ಇದು ನೋಡೋದು ನಮ್ಗೆ ಇಲ್ಲಿ ಎರಡು ಕಾಣಿಸ್ತಾ ಇರ್ತಾವೆ, ಇದು ಅಲ್ಲ, ನಮ್ಗೆ ಕಾಣ್ಬೇಕಾಗಿದ್ದಲ್ಲಿ ಒಂದೇ, ಇದು ಒಂದಾಗ್ಬಿಡ್ತೈತಿ ಇದ್ರ ಒಳಗಡೆ ಅರ್ಧ ಮಾಡಿಬಿಟ್ರೆ ಅಂದ್ರೆ. ಓಕೆ, ನೆಕ್ಸ್ಟ್ ಈ ಬಾಣದ ಗುರ್ತಕ್ಕೆ ಇಲ್ಲೊಂದು ರೌಂಡ್ ಇದೆ, ನೆಕ್ಸ್ಟ್ ಎರಡಾಗಿದೆ, ನೆಕ್ಸ್ಟ್ ಇಲ್ಲಿ ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ, ಅಂದ್ರೆ ಕಂಪ್ಲೀಟ್ ಕಂಪ್ಲೀಟ್ ನಾಲ್ಕು ಆಗ್ಬೇಕು ಅದು ಈಗ. ಅಂದ್ರೆ four is the right answer. ಸೂಕ್ಷ್ಮ ಅಲ್ಲ, ಸಣ್ಣ ಸಣ್ಣ ಕ್ವಶನ್ಸ್ಗಳು ಈ ಥರ ಇರ್ತವೆ, ಅವನ್ನ ಗೆಸ್ ಮಾಡಿ ಹಾಕ್ಬೇಕು ನೀವೆಲ್ಲ. ನೆಕ್ಸ್ಟ್ ಈ ಥರ ಒಂದು ದ ಒಂದು ಎಲೆ ಇತ್ತು, ಇದನ್ನು ಮುಂದೆ ಹೋಗಿ ಈ ಥರ ಹೋಗಿ ಇದಕ್ಕೊಂದು ಸಣ್ಣ ಎಲೆ ಜಾಯಿಂಟ್ ಆಯಿತು. ನೆಕ್ಸ್ಟ್ ಈ ಥರ ಮೊಗ್ಗಕ್ಕೆ ಹೋಗಿ ಮತ್ತೆ ಎರಡು ಎಲೆಗಳು ಜಾಯಿಂಟ್ ಆಗಿದ್ದಾವೆ. ನಮಗೇನು ಬೇಕಾಗಿತ್ತು, ಫಸ್ಟಿಗೆ ಈ ಥರ ಈ ಸೈಡ್ ನಮಗೆ ಎಲೆ ಜಾಯಿಂಟ್ ಆಗಿತ್ತು ಅಂದ್ರೆ ನೆಕ್ಸ್ಟ್ ನಮ್ಗೆ ಯಾವ ಥರ ಯಾವ ಸೈಡ್ ಜಾಯಿಂಟ್ ಆಗಬೇಕು, two is the right answer. ಇಲ್ಲಿ ಮ್ಯಾಗೆ ಎರಡಿದ್ದು ನೆಕ್ಸ್ಟ್ ಇಲ್ಲಿ ಆಗಬೇಕು. ಓಕೆ, ನೆಕ್ಸ್ಟ್ ಅದ್ರ ಮುಂದಿನ ಮುಂದುವರೆದ ಭಾಗ ಇಲ್ಲಿದೆ ನೋಡಿರಿ. ಓಕೆ, ನಮ್ಗೆ ಕೇಳಿದ್ದು ಇದ್ರ ಇದು ಒಂದೇ ಭಾಗ, ಹೀಗಾಗಿ two is the right answer. Next ಇಲ್ಲಿ ತ್ರಿಕೋನ ಹೋಗಿ ಈ ಥರ ಆಕೃತಿಯಾಗಿದೆ, ಸ್ಟಾರ್ನಲ್ಲಿ ಆಕೃತಿಯಾಗಿದೆ. ಇದನ್ನು ಒಂದು ಸ್ಟಾರ್ ಆಕೃತಿ, ಎಲ್ಲರೂ ಪಟ್ಟನ್ನು ಹೇಳ್ಬಿಡ್ತೀರಿ, two is the right answer ಅಂತೆ. ಅದರ ಮುಂದುವರೆದ ಭಾಗ ಇದು ಆಗಿರ್ತದೆ. ಓಕೆ, ಇದರಲ್ಲಿ ಭಾಗ ನಾಲ್ಕು, ಇದರಲ್ಲಿ ಐದಕ್ಕೆ ಐದು ಮಾರ್ಕ್ಸ್ಗಳನ್ನ ತೊಗೋಬೋದು ನೀವು. ಇಪ್ಪತ್ತು ಮಾರ್ಕ್ಸ್ ಆಯ್ತು ಈಗ. ಒಟ್ಟು ನಲ್ವತ್ತು ಮಾರ್ಕ್ಸ್ಗಳನ್ನ ಕೇಳ್ತಾನೆ ಈ ಥರ ಮೆಂಟಲ್ ಅಬಿಲಿಟಿನ. ಇನ್ನು ಇಪ್ಪತ್ತು ಮಾರ್ಕ್ಸ್ಗಳನ್ನ ನಾವು ಯಾವ ಥರ ತೊಗೋಬೋದು ಇಲ್ಲಿ ನೋಡಿರಿ. ಸಮಸ್ಯಾ ಚಿತ್ರಗಳು, ಇಲ್ಲಿ ಸಮಸ್ಯಾ ಚಿತ್ರಗಳಿರ್ತವೆ. ಈ ಚಿತ್ರಗಳಲ್ಲಿ ಡೈರೆಕ್ಟ್ ತೊಗೊಂಬಂದು ನಾವು ಯಾವುದನ್ನು ಸೇರಿಸಿದಾಗ ಇವು ಫುಲ್ಫಿಲ್ ಆಗ್ತವೆ, ಯಾವ ಆಕೃತಿಗಳು ಫುಲ್ ಫುಲ್ ರೂಪವನ್ನು ತಾಳ್ತವೆ ಅಂತೇಳಿ ಕ್ವಶನ್ ಇರ್ತೈತಿ. ಯಾವ ಕೂಡ ತೊಗೊಂಬಂದು ಸೇರಿಸಿದ್ರೆ ನಮಗೆ ಇವು ಫುಲ್ ಆಗ್ತಾವಪ್ಪ ಅಂದ್ರೆ ಇಲ್ಲಿ ನೋಡಿರಿ, ಸೂಕ್ಷ್ಮ ನೋಡಬೇಕು. ಒಂದನೇದನ್ನು ನಾನು ಈ ಆಕೃತಿನ ತೊಗೊಂಬಂದು ಸೇರ್ಸಕ್ಕೆ ಟ್ರೈ ಟ್ರೈ ಮಾಡ್ತೀನಿ. ಈಗ ಇದು ಒಳಗಡೆ ಇಲ್ಲಿ ಇಲ್ಲಿ ಬಂದು ಸೇರಬೇಕು, ಇದು ಬಂದು ಇಲ್ಲಿ ಟಚ್ ಆಗ್ತೈತೆ ಫುಲ್. ನೆಕ್ಸ್ಟು ಈ ಥರ ಬಂದು ಸೇರ್ತೈತೆ, ಇಲ್ಲಿ ಈ ಥರ ಬಂದು ಸೇರಿದ್ರೆ ಇದೇನಾಗ್ತೈತೆ, ಕಂಪ್ಲೀಟಾಗಿ ಫುಲ್ಫಿಲ್ ಆಗ್ತದೆ. ಹೀಗಾಗಿ ಒಂದು is the right answer. ಉಳ್ಕಿ ಯಾವ ಕೂಡನೇ ತೊಗೊಂಬಂದು ಸೇರಿಸ್ರಿ ನೀವು, ಅದು ಸೇರುವುದಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಎರಡನೇದು ನೋಡಿರಿ, ಎರಡನೇದು ಇಲ್ಲಿ ಕಂಪ್ಲೀಟಾಗಿ ಬರಬೇಕು. ನೆಕ್ಸ್ಟ್ ಇದು ಈ ಥರ ಇದೆ, ಇದು ಅಂತ ಆಗಂಗಿಲ್ಲ, ಇದಕ್ಕಂಕ ಸಂಬಂಧ ಇಲ್ಲ.
ಈಗ ಮೂರು ಮತ್ತು ಒಂದರ ನಡು ಕನ್ಫ್ಯೂಸ್ ಆಗ್ತದೆ. ಮೂರು ಮತ್ತು ಒಂದರ ನಡು ಇಲ್ಲಿ ನೋಡಿ, ಮೂರನೇ ನೋಡಿರಿ ಎಷ್ಟು ದೊಡ್ಡದಿದೆ ಅದು, ಈ ಥರ ಅಗಲ ಇದೆ, ಈ ಥರ ಇದೆ ಅಂದ್ರೆ ಇದಕ್ಕೆ ಇಲ್ಲಿ ಬಂದು ಸೇರಂಗಿಲ್ಲ ಇದು, ಯಾಕಂದರೆ ಇಲ್ಲಿ ಚಿಕ್ಕದಿದೆ. ಹೀಗಾಗಿ ಇದು ನೋಡಿರಿ, ಇದು ಬಂದು ಇದನ್ನು ಇಲ್ಲಿ ಅಟ್ಯಾಚ್ ಮಾಡಿಬಿಟ್ರಿ, ಇದು ಕರೆಕ್ಟ್ ಫಿಟ್ಟಾಗಿ ಅಂಟ್ಕೊಂಡ್ಬಿಡ್ತೈತೆ ಇದು. ಹೀಗಾಗಿ ಒಂದು is the right answer. Next ಇದಕ್ಕೆ ನೋಡಿರಿ, ಇಲ್ಲಿ ಈ ಥರ ಬಂದು ಸೇರ್ಬೇಕು, ಈ ಥರ ಇದು ಬಂದು ಸೇರ್ತಾ, ನೆಕ್ಸ್ಟ್ ಈ ಥರ ಇದೆ, ಹಾಂ ಈ ಥರ ಇದೆ, ಈ ಥರ ಬಂತು. ನೆಕ್ಸ್ಟ್ ಈ ಥರ ಒಳಗಡೆ ಇಲ್ಲಿ ಸೇರ್ತದೆ. ನೆಕ್ಸ್ಟ್ ಈ ಥರ ಬಂತು, ಈ ಥರ ಬಂದು ಈ ಥರ ಸೇರ್ತಿದೆ. ಬಟ್ ಅದೇ ಥರ ಯಾವ್ದಾರು ಆಕೃತಿ ಸೇರ್ತಾವೆ ನೋಡಿರಿ, ಸೇರೋದಿಲ್ಲ. ಹೀಗಾಗಿ ಒಂದು is the right answer. ಇನ್ನು ನೆಕ್ಸ್ಟ್ ಈ ಆಕೃತಿಗೆ ಬಂದು ಯಾವ ಸೇರ್ತಾವೆ ನೋಡಿರಿ, ಇದು ಈ ಥರ ಲಾಂಗ್ ಇದೆ, ಬಟ್ ಇದು ಚಿಕ್ಕದಿದೆ, ಅಂದರೆ ಇದು ಆಗಂಗಿಲ್ಲ. ಇದು ಒಂಥರ ಆಕೃತಿನೂ ಚೇಂಜ್ ಇದೆ, ಈ ಥರ ಇದೆ, ಇದೂ ಆಗಂಗಿಲ್ಲ. ಈ ಆಕೃತಿನೂ ಚೇಂಜ್ ಇದೆ, ಈ ಥರ ಇದೆ, ಇದೂ ಆಗಂಗಿಲ್ಲ. Three is the right answer ನೋಡಿರಿ. ತ್ರೀನ ಇಲ್ಲಿ ನಾನು ತೊಗೊಂಬಂದು ಸೇರಿಸ್ತೀನಿ ಈ ಥರ. ನೆಕ್ಸ್ಟ್ ಈ ಥರ ಇದೆ, ಅದನ್ನು ಬಂದು ಈ ಥರ ಸೇರಿಬಿಡ್ತೈತಿ ಇಲ್ಲಿ. ಹಾಗಾಗಿ three is the right answer. Next ನೋಡಿರಿ, ಇದಕ್ಕೆ ಇಲ್ಲಿ ಬಂದು ಈ ಥರ ಸೇರ್ಬೇಕು, ಇಲ್ಲಿ ರೌಂಡ್ ಇದೆ ಕೆಳಗೆ, ಇದರ ಅಪೋಸಿಟ್ ಇದೆ, ಇದೂ ಆಗಂಗಿಲ್ಲ, ಇದೂ ಆಗಂಗಿಲ್ಲ, ಇದು ಅಂಕಲ್ ಇಲ್ಲಿ ಇಲ್ಲಿದೆ, ಇದು ಆಗಂಗಿಲ್ಲ. ಹಾಗಾಗಿ ಆಟೋಮೆಟಿಕ್ ಟು ಆನ್ಸರ್ ರೈಟ್ ಆಗಿರಲೇಬೇಕು ಮತ್ತು ರೈಟ್ ಆಗಿರುತ್ತದೆ. ಓಕೆ, ಈ ಥರ ಇದರಲ್ಲಿ ಫೈವ್ ಮಾರ್ಕ್ಸ್ಗಳನ್ನ ನೀವು ಗಳಿಸ್ಬೋದು. ಓಕೆ, ಟ್ವೆಂಟಿ ಫೈವ್ ಮಾರ್ಕ್ಸ್ಗಳನ್ನು ನೀವು ಈಗಾಗಲೇ ಗಳಿಸಿದ್ರಿ. ಓಕೆ, ಇನ್ನು ನೆಕ್ಸ್ಟ್ ಇದರಲ್ಲಿ ಕನ್ನಡಿ ಪ್ರತಿಬಿಂಬನ ಗುರುತಿಸ್ರಿ ಅಂತ ಕ್ವಶನ್ ಕೇಳ್ತಾನೆ. ಕನ್ನಡಿ ಪ್ರತಿಬಿಂಬನ ಗುರುತಿಸ್ರಪ್ಪ ಅಂದ್ರೆ ಯಾವ ಥರ ಕನ್ನಡಿ ಪ್ರತಿಬಿಂಬ? ನಿಮಗೆ ನಾನು ಹೇಳಿದೆ, ಯಾವುದೇ ಒಂದು ವಸ್ತುವನ್ನು ನೀವು ನೋಡಿದಾಗ ಅದರ ಉಲ್ಟಾ ಕಾಣಿಸ್ತದೆ. ಈ ಕನ್ನಡಿಯನ್ನು ಇಟ್ಟು ನೋಡಿದ್ರಂದ್ರೆ ಅದು ಉಲ್ಟಾ ಕಾಣಿಸ್ತೈತಿ, ಬಟ್ ನಮಗೆ ಅಲ್ಲಿ ಎಕ್ಸಾಮ್ನಲ್ಲಿ ಕನ್ನಡಿ ಒಯ್ಯೋಕ್ಕಾಗಂಗಿಲ್ಲ. ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ, ನೀವು ಕೊಟ್ಟಂಥ ಪೇಪರ್ ಇರ್ತೈತಲ್ಲ, ಇದೊಂದು ಪೇಪರ್ ಅಂತ ತಿಳ್ಕೊಳ್ರಿ. ಇಲ್ಲಿ ಕ್ವಶನ್ ಕೊಟ್ಟಿರ್ತಾನೆ, ಕ್ವಶನ್ ಕೊಟ್ಟಿರ್ತಾನೆ, ನೀವು ಪೇಪರ್ನ ಈ ಸೈಡ್ ರೈಟ್ ಸೈಡ್ನ ಹೊಳಿಸಿ ಈ ಥರ ಅದರ ಹಿಂದ್ಗಡೆ ನೋಡಬೇಕು. ಪೇಪರ್ನ ಈ ಥರ ಇರ್ತದೆ, ಆ ಪೇಪರ್ನ ರೈಟ್ ಸೈಡ್ ಈ ಥರ ಹೊಳಿಸಿ ನೋಡಿದಾಗ ಅದ್ರ ಹಿಂದ್ಗಡೆ ಕಾಣ್ತಾ ಇರುವುದೇ ಕನ್ನಡಿ ಪ್ರತಿಬಿಂಬ ಆಗಿರ್ತೈತಿ. ಆ ಚಿತ್ರ ಹಿಂದ್ಗಡೆ ನೋಡಿ ನೀವು ಅನ್ಸ್ ಇದರಲ್ಲಿ ನೋಡ್ಕೋಬೇಕು, ಹೊಳ್ಳಿ ಎಲ್ಲಿ ನಿಮ್ಮ ಉತ್ತರ ಆಕೃತಿ ನೋಡ್ಕೋಬೇಕು. ಈ ಆಕೃತಿ ಯಾವುದು ಎಲ್ಲಿ ಕಾಣಿಸ್ತಾ ಇದೆ ಅದಕ್ಕೆ ನೀವು ಟಿಕ್ ಮಾಡಬೇಕು. ಓಕೆ, ಇದ್ರ ಮೂರರ ಅಪೋಸಿಟ್ ನೀವು ಡೈರೆಕ್ಟಾಗಿ ಹೇಳ್ತೀರಿ. ಈ ಥರ ಏನಾರು ಉಲ್ಟಾ ಆಕತ್ತನ್ರಿ ಅದು, ಈ ಥರನೂ ಆಗಂಗಿಲ್ಲ. ಇಲ್ಲೇ ಇದೆ ನೋಡಿರಿ, ಮೂರು ಅಪೋಸಿಟ್ ಈ ಥರನೇ ಆಗ್ತದೆ. ಓಕೆ, ಇದು ಮೇಲೆ ಇದು ಹೋಗ್ತದೆ, ಇದ್ರ ಅಪೋಸಿಟ್ ಇದು ಹಿಂಗಿದೆ ಅಂದ್ರೆ ಅದರ ಅಪೋಸಿಟ್ ಹಿಂಗೆ ಇರ್ಬೇಕು ತಾನೆ, ಹಿಂಗೆ. ಹಿಂಗಾಗಿ ಒಂದು is the right answer. Next Z ನೋಡಿರಿ, ಇದು ಈ ಸೈಡ್ ಇದೆ ಅಂದ್ರೆ ಇದರ ಅಪೋಸಿಟ್ ಈ ಸೈಡ್ ಬರ್ತೈತಿ. ಈಗ ಅದು ಇಲ್ಲಿ ಬರ್ತೈತೆ ನೋಡ್ರಿ. ಅದು ಈ ಥರ ಎಲ್ಲಿದ್ರೆ ಯಾವ್ದಾರ ಆಕೃತಿ ಅದಾವ ನಿಮ್ಗೆ ಕನ್ಫ್ಯೂಸ್ ಮಾಡೋಕೆ ಯಾವೂ ಇಲ್ಲ, ಅಂದ್ರೆ ಇದೇ ಆಗಿರ್ತೈತೆ. ನೆಕ್ಸ್ಟ್ ಇಲ್ಲಿ ಇಂಟು ಈ ಜೀರೋ ಇದೆಯಲ್ಲ, ಇದರ ಅಪೋಸಿಟ್ ಯಾವ್ಯಾವ ಎಲ್ಲೆಲ್ಲಿ ಬರ್ತಾವೆ ಅಂದ್ರೆ ಇದು ಮ್ಯಾಲೆ ಹೋಯ್ತಾ, ಇದು ಮ್ಯಾಲೇನೋ ಹೋಯ್ತು, ಬಟ್ ಇದರ ಅಪೋಸಿಟ್ ಈ ಜೀರೋ ಈ ಕಡೆ ಬಂದುಬಿಟ್ಟೈತೆ, ಅಂದ್ರೆ ಇದು ಆಗಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಇಂಟು ಈ ಥರ ಇದೆ, ಅದರ ಅಪೋಸಿಟ್ ಇಲ್ಲಿದೆ, ಅಂದರೆ fourth is the right answer. Next ಇಲ್ಲೆಲ್ಲವೂ ಇಂಟು ಇದ್ದಾವೆ ಮೇಲೆ, ಎಲ್ಲರೂ ಏನು ಮಾಡಿಬಿಡ್ತಾರೆ ಪಟ್ಟಣ, ಇದನ್ನು ಅಪೋಸಿಟ್ ಆಗ್ತದಲ್ರಿ, ಯಾಕಂದ್ರೆ ಇದರ ಅಪೋಸಿಟ್ ಈ ಟಿಕ್ಕಿಗಳು ಯಾವ ಲೆಫ್ಟ್ ಸೈಡ್ ಬರ್ತವೆ, ಈ ಈ ಥರ ಮಾರ್ಕ್ಗಳು ಇವು ಏನು ಮಾಡ್ತಾವೆ ಈ ಸೈಡ್ ಬರ್ತವೆ. ಅಂದರೆ ಇದೇ ಥರ ಇಲ್ಲಿ ಅದಲ್ರಿ ಅಂತ ಇದನ್ನು ಹಾಕಕ್ಕೆ ಹೋಗ್ಬಿಡ್ತಾರೆ. ನೋಡ್ರಿ ಮ್ಯಾಗ ನೋಡ್ರಿ, ಇಲ್ಲಿ ಇಂಟು ಇದ್ದಾವೆ, ಇಲ್ಲಿ ಪ್ಲಸ್ ಇದ್ದಾವೆ, ಅಂದ್ರೆ ಇದು ಆಗಂಗಿಲ್ಲ, ಇದು ಆಗಂಗಿಲ್ಲ. ಇದೇ ಇಂಟು ಇದ್ದಿದೆ ಕರೆಕ್ಟ್ ಆಗ್ತದೆ, ಯಾಕಂದರೆ ಇಲ್ಲಿ ಇಂಟು ಇದೆ ತಾನೇ. ಹಾಗಾಗಿ two is the right answer. Next question ಏನಿದೆ, ಲಾಸ್ಟ್ ಕ್ವಶನ್ ಇದು. ಈ ಥರ ಆಕೃತಿ ನಮ್ಗೆ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ನೋಡಿರಿ, ಈ ಆಕೃತಿಗೆ ಈ ಆಕೃತಿಗೆ ಸಂಬಂಧ ಏನಿಲ್ಲ, ಇದು ಈ ಥರ ಇದೆ, ಇದು ಈ ಥರ ಆಗಿದೆ, ಅಂದ್ರೆ ಇದು ಆಗಂಗಿಲ್ಲ. ಇದಕ್ಕೂ ಸಂಬಂಧ ಇಲ್ಲ. ಈ ಆಕೃತಿ ಅಂಕರ ನೋಡೋಕ್ಕಾದ್ರೆ ಹಂಗೆ ಇಲ್ಲೇ ಇಲ್ಲ. ನೆಕ್ಸ್ಟ್ ಇದ್ರ ಅಪೋಸಿಟ್ ಯಾವುದಾಗಿರ್ತದಪ್ಪ ಅಂದ್ರೆ ಥರ್ಡ್ ಆಗಿರ್ತದೆ. ಓಕೆ, ಈ ಥರ ನೀವು ಸೂಕ್ಷ್ಮವಾಗಿ ನಲವತ್ತು ಕ್ವಶನ್ಸ್ಗಳನ್ನು ನೀವು ಈಸಿಯಾಗಿ ಪಡಿಬೋದು. ಓಕೆ, ಈಗ ಮೂವತ್ತು ಕ್ವಶನ್ಸ್ಗಳಾಗಿರ್ಬೋದು ಈಗ, ಬಹುಶಃ ಇನ್ನೂ ಹತ್ತು ಕ್ವಶನ್ಸ್ಗಳು ನಾನು ತೊಗೊಂಡಿಲ್ಲ, ಅವನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೊಗೋತೀನಿ. ಓಕೆ, ಈ ಥರ ಕ್ವಶನ್ ಪೇಪರ್ನ ಬಿಡಿಸ್ರಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ನ ಬಿಡಿಸಿಟ್ಟಿದ್ದೀನಿ, ಎಲ್ಲವೂ ಪ್ಲೇಲಿಸ್ಟ್ನಲ್ಲಿದ್ದಾವೆ, ಎಲ್ಲ ವೀಡಿಯೋಗಳು ನೋಡಿರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರ, ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. Thank you.